ಅಣ್ಣ ಹಂಗೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಉದ್ಭವ ಗುರು ಶನೇಶ್ವರ ಸ್ವಾಮಿಯ ಒಂದು ಟೆಂಪಲ್ಗೆ ಭೇಟಿ ಕೊಟ್ಟು, ಇವತ್ತು ಶನೇಶ್ವರ ಸ್ವಾಮಿ ಅಂದರೆ ಎಷ್ಟೋ ಜನರಿಗೆ ಭಯ ಇದೆ. ಅಂದರೆ ಯಾವ ಥರ ಭಯ ಪಡ್ತಾರೆ ಅಂದರೆ ಮನೇಲಿ ಒಂದು ಫೋಟೋ ಇಟ್ಕೊಳ್ಳೋಕ್ಕೂ ಕೂಡ ತುಂಬ ಭಯ ಪಡ್ತಾರೆ. ಅಂಥದ್ರಲ್ಲಿ ನಿಜವಾಗ್ಲೂ ಒಬ್ಬ ಟ್ಯಾಕ್ಸಿ ಜೀ ಚಾಲಕನ ಜೀವನವನ್ನು ಇವತ್ತು ಇಡೀ ಕರ್ನಾಟಕದ ಮನೆ ಮಗ ಮಾಡಿರುವಂಥ ಅಂಥ ಒಂದು ಅದ್ಭುತವಾದಂಥ ಶಕ್ತಿ ಏನಪ್ಪ ಅಂದರೆ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರು. ಮತ್ತು ಶನೇಶ್ವರ ಸ್ವಾಮಿಯವ್ರಿಗೆ ಹಲವು ಹೆಸರುಗಳಿರ್ಬೋದು, ಬಟ್ ಸ್ವಾಮಿ ಅಂತ ಬಂದಾಗ ಶನೇಶ್ವರ ಸ್ವಾಮಿ ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ನೊಂದು ಬಂದಂಥವ್ರಿಗೆ, ಅಸಹಾಯಕರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಬೆನ್ನೆಲುಬಾಗಿ ನಿಂತು ಕಾಪಾಡುವಂಥ ಮಹಾತ್ಮನನ್ನ ಯಾರೆಲ್ಲ ಪೂಜೆ ಮಾಡ್ತಿದ್ದೀರಾ ಅವ್ರಿಗೆಲ್ಲ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ.
ಏಯ್ ಕೆಳಗಡೆ ಇಳಿಸು
ನಿಮಗೆ ಕಷ್ಟ ಅನ್ನಿಸ್ಬೋದು, ಬಟ್ ಒಂದು ನನ್ನ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಇವತ್ತು ಅಪ್ಪಾಜಿಯವರು ಈ ಒಂದು ಆ, ದೇವಸ್ಥಾನವನ್ನ ಕಟ್ಟಿ ಇಷ್ಟು ಆ, ದೊಡ್ಡ ಮಟ್ಟದಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಅವಮಾನಗಳನ್ನ ಅನುಭವಿಸಿರ್ತಾರೆ ಅಂತ. ಫಸ್ಟು ದೊಡ್ಡವ್ರು ಹೇಳ್ದಂಗೆ ಫಸ್ಟು ಅನುಮಾನ, ಅವಮಾನ ಮತ್ತೆ ಸನ್ಮಾನ ಅಂತಾರಲ್ಲ, ಆ ಥರ ಪ್ರತಿಯೊಬ್ಬರಿಗೂ ಫಸ್ಟು ಭಗವಂತ ಕೊಡೋದೇ ಅವ ಅನುಮಾನಗಳು, ಜೊತೆಗೆ ಕಷ್ಟ, ನೋವು ಮತ್ತೆ ಮುಳ್ಳಿನ ಮೇಲೆ ನಡಿಬೇಕು ಅಂತ ಒಂದು ಕಷ್ಟವನ್ನ ಕೊಟ್ಟು ಕೊನೆಗೆ ಕೈ ಹಿಡಿದು ನಡೆಸುವಂಥವ್ರು ನಮ್ಮ ಶನೇಶ್ವರ ಸ್ವಾಮಿಯವರು. ಇವತ್ತು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನನ್ನ ಜೀವನ ಪಾವನ ಆಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರ ದೊಡ್ಡ ಮಟ್ಟದಲ್ಲಿ ಬೆಳೆದು ಸಾಕಷ್ಟು ಜನ ನೊಂದು ಬಂದವ್ರಿಗೆ, ಕಷ್ಟದಲ್ಲಿರುವಂಥವ್ರಿಗೆ ಆ ಆಸರೆಯಾಗಿ ನಿಲ್ಲುವಂಥ ಕ್ಷೇತ್ರವಾಗಿ ಬೆಳೀಲಿ ಅಂತ ನನ್ನ ಮನಸ್ಫೂರ್ತಿಯಾಗಿ ನಾನು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಪರವಾಗಿ ಕೇಳ್ಕೊತೀನಿ. ಒಳ್ಳೇದಾಗ್ಲಿ. ಹಾಗೆ ಆ, ಸೂರ್ಯಪುತ್ರ ಗೆಳೆಯರ ಬಳಗ, ಈ ಒಂದು ಯೂತ್ಸು ಏನು ಇವತ್ತಿನ ಕಾಲದಲ್ಲಿ ಹುಡುಗರು ಮೋಜು ಮಸ್ತಿ ಅಂತ ಟೈಮ್ ವೇಸ್ಟ್ ಮಾಡ್ಕೊಂಡು ಎಲ್ಲೆಲ್ಲೋ ಹೋಗಿ ಕ್ಲಬ್ಬು, ಡ್ಯಾನ್ಸು, ಇನ್ನೊಂದು ಮತ್ತೊಂದು ಮಾಡೋರ್ನ ನಾನು ನೋಡಿದ್ದೀನಿ. ಬಟ್ ಒಂದು ದೇವಾಲಯದ ಕೆಲಸಕ್ಕೆ ಒಂದು ಯುವಕರೆಲ್ಲ ಸ್ಫೂರ್ತಿಯಾಗಿ ನಿಂತಿರೋದಕ್ಕೆ ನಾನು ಅವ್ರ ಪಾದಗಳಿಗೆ ನಮಸ್ಕಾರ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಪ್ರತಿಯೊಬ್ಬರು ನಾನು ಕೇಳ್ಕೊಳ್ಳೋದಂತ ಈ ಸುತ್ತಮುತ್ತ ಇರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು, ಎಲ್ಲರೂ ಸಪೋರ್ಟ್ ಮಾಡಿ. ಒಳ್ಳೇದಂತೂ ಮಾಡಕ್ಕೆ ಎಷ್ಟೋ ಜನರ ಕೈಲಿ ಆಗಲ್ಲ, ಒಳ್ಳೇದು ಮಾಡೋಂಥವ್ರಿಗೆ ಬೆಂತಟ್ಟಿ ಆ ರೀತಿ ಈಗ ಇವರು ಏನಾದ್ರು ಒಂದು ದೇವಸ್ಥಾನ ಮಾಡಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ ಅಂದ್ರೆ ಅವ್ರು ತುಂಬಾ ಕಷ್ಟಪಟ್ಟಿರ್ತಾರೆ, ತುಂಬಾ ಅವಮಾನಗಳನ್ನ ಅನುಭವಿಸಿರ್ತಾರೆ.
ಫೋನ್ ಇಳಿಸೋಣ, ಸ್ವಲ್ಪ ಫೋನ್ ಡೌನ್ ಮಾಡ್ರಿ, ಫೋನ್ ಫೋನ್ ಡೌನ್ ಮಾಡ್ರಿ, ಮಕ್ಕದ ಮೇಲೆ ಬೀಳ್ತೀವಿ.
ಅವರ ಕಣ್ಣೀರಲ್ಲಿ ಕೈ ತೊಳೆದಿರೋ ದಿನಗಳು ತುಂಬಾ ಇರುತ್ತೆ. ಯಾಕಂದ್ರೆ ಒಂದು ದೇವಸ್ಥಾನ ಕಟ್ಟೋದು ಅಷ್ಟು ಈಸಿ ಮಾತಲ್ಲ. ಇವರು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ, ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಯ್ತು ಈ ಒಂದು ಕ್ಷೇತ್ರಕ್ಕೆ ನನ್ನ ಕರೆಸಿದ್ದಕ್ಕೆ. ಎಲ್ಲರೂ ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರ್ಸೋದಕ್ಕೆ ಪ್ರಯತ್ನ ಪಡ್ತಾರೆ, ಬಟ್ ಒಬ್ಬ ಸೇವಕನ ಕರೆಸಿದ್ರ.
ಶಿಷ್ಯ ಅಲ್ಲೇ ಒಳಗಡೆ.
Thank you. ಕಣದಲ್ಲೂ ಅಂತ ಹೇಳ್ತಾರಲ್ಲ, ಆ ರೀತಿ ನಾವು ಅಳವಡಿಸ್ಕೊಂಡು ಇವತ್ತು ಇಷ್ಟು ದೊಡ್ಡ ಶಕ್ತಿ ನಮ್ಗೇನಾದ್ರೂ ಕರ್ನಾಟಕದಲ್ಲಿ ಒಂದು ತುತ್ತು ಅನ್ನ ತಿನ್ನೋಕೆ ಕಷ್ಟ ಇದ್ದಂಥ ವ್ಯಕ್ತಿ ನಾನು, ಮತ್ತೆ ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ಮಾಡ್ತಿದ್ದಂಥವನು ಇವತ್ತು ಇಡೀ ಕರ್ನಾಟಕದ ಮನೆ ಮನೆಯಲ್ಲೂ ಇಷ್ಟು ಜನ ಪ್ರೀತಿಸ್ತಾರೆ ಅಂದ್ರೆ ಆ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇನ್ನೂ ಮುಂದಿನ ದಿನಗಳಲ್ಲಿ ಅನೇಕ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಣ. ನೀವು ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕು.
ಖಂಡಿತ ಜೊತೆಲಿರ್ತೀನಿ ನಾನು.
ಯಾಕಂದ್ರೆ ಆ,
ಅವತ್ತಲೂ
ಕೊಟ್ಟು ಬಂದಿದ್ದೀನಿ.
ದೇವ್ರಿಗೆ ಆ, ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಪುರ್ಸೊತ್ತಿರಲ್ಲ. ಯಾಕಂದ್ರೆ ಸಾಕಷ್ಟು ಜನರ ಕಷ್ಟವನ್ನು ಅವ್ರು ನೋಡ್ಬೇಕಾಗತ್ತೆ.
ಕೋಟಿ ನೋಡ್ಬೇಕಲ್ಲ, ನಾನಿರೋಣ
ಅವರ ದ್ವಾರಪಾಲಕರಾಗಿ, ಅವರ ಸೇವಕರಾಗಿ ನೀವಿದ್ದೀರಾ. ನಿಮ್ಗೆ ನೀವು ನಮ್ಗೆ ಆಶೀರ್ವಾದ ಮಾಡ್ಬೇಕು. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಖಂಡಿತ ಬರ್ತೀನಿ, ನನ್ನ ಜೊತೆಲಿ ಇರ್ತೀನಿ ನಾನು.
Thank you, thank you.
ಖಂಡಿತ. ಉದ್ಭವ ಆಗಿತ್ತು ಮನೆ ಕಟ್ಟಕ್ಕೋಗಿ ಉತ್ತರ ಬಂದು ಉದ್ಭವ ಆಗಿತ್ತು.
ಬಾ ಗುರು.
ಅದು ಒಂದು ಕಾರಣದಿಂದ ನೀರು ಕುಡ್ಕೊಂಡು ಹೊರಗೋಗ್ಬಿಟ್ಟ.
ಅಕ್ಕ, ಒಂಚೂರು ಸೈಡ್ ಬಾ.
ಅದರಿಂದ ಇಲ್ಲೇ ಸರ್ಪ
ಗೀತಕ್ಕ,
ಅಕ್ಕ, ಅಕ್ಕ.
ಸಾಯಿಸಿ ಅದರಲ್ಲೇ ಮುನೇಶ್ವರ, ಶನೇಶ್ವರ, ಲಕ್ಷ್ಮೀ ಮುಖವಾಡ ತಿದ್ದಿ
ಸೈಡ್ ಬಾ. ಇಲ್ಲ, ಈ ಕಡೆ ಬಾ, ಇಲ್ಲ ಈ ಕಡೆ ಹೋಗು.
ಹ್ಮ್.
ಅಮ್ಮನವ್ರನ್ನ ಇಲ್ಲೇ ಸ್ಥಾಪನೆ ಮಾಡಿ ನೆಲೆ ಆಗಿದೆ. ಇದು ಉದ್ಭವ ಜಾಗ ಎಂಬ ಎರಡ್ ಸಾವಿರದ ಮೂರರಲ್ಲಿ.
ಒಳ್ಳೇದಾಗ್ಲಿ, ಇನ್ನು ಬೆಳೀಲಿ, ದೊಡ್ಡ ಮಟ್ಟದಲ್ಲಿ ಬೆಳೀಲಿ.
ನಾವು ನೀವು ಕಷ್ಟಪಟ್ಟಂಗೆ ಚೆನ್ನಾಗಿ ಕಷ್ಟಪಡಲ್ಲ ಬಿಡ್ರಿ.
<laughs> ಏನಾಯ್ತಮ್ಮ,
ನೀನು ನೀವು ಆಸ್ ಅಲ್ಲೇ ಆಶ್ರಮದಲ್ಲೇ ನೆಲೆ ಇದ್ದೀರಾ, ನಾವು ಹಂಗೆ ಬಾಡಿಗೆ ಮನೇಲಿ ಇದ್ದೀವಿ.
ಕಣ್ಣೀರಲ್ಲಿ ಕೈ ತೊಳಿತೀವಿ.
ನಿಮ್ಗೆ ಹತ್ರ ಖರ್ಚು ಮಾಡಿದ್ವಿ
ಇವತ್ತಿನ ಕಾಲದಲ್ಲಿ ನಾವೇನೇ ಮಾಡ್ಲಿ ಮೆಚ್ಕೊಳ್ಳೋನೊಬ್ಬನೇ ಭಗವಂತ. ಮನುಷ್ಯ ನಾವ್ ಏನೇ ಮಾಡ್ಲಿ, ಏನೇ ಬಿಡ್ಲಿ, ನೀವು ತುಪ್ಪದಲ್ಲಿ ಅನ್ನ ಕಲ್ಸಿಟ್ರು ಅದನ್ನ ಇಷ್ಟಪಡಲ್ಲ ಮನುಷ್ಯ.
ಅಷ್ಟೇ ಮುಚ್ಚಲ್ಲ.
ದೇವ್ರೊಬ್ಬನೇ ನಮ್ಗೆ ಒಳ್ಳೇದಾಗ್ಲಿ, ನೀವು ಒಳ್ಳೇದ್ ಮಾಡ್ಕೊಂಬನ್ನಿ, ಕೆಟ್ಟದ್ ಮಾಡ್ಕೊಂಬನ್ನಿ, ಅವ್ನ್ ದೇವ್ರು ಮಾತ್ರ ಯಾರಿಗೂ ಕೆಟ್ಟದ್ ಬಯಸಲ್ಲ. ಒಳ್ಳೇದಾಗ್ಲಿ, ತಿದ್ದಿ ನಡೀಲಿ ಅಂತ ಕಷ್ಟ ಕೊಡ್ತಾನೆ ಅಷ್ಟೇ. ಅದನ್ನ ತಿದ್ದಿ ನಡೆದ್ರೆ ಒಂದ್ ಒಳ್ಳೆ ದಾರಿ, ಒಂದ್ ಒಳ್ಳೆ ಜೀವನ.
ಒಳ್ಳೆ ಜೀವನ.
<laughs> Thank you.